ಹಾಯ್, ನಮಸ್ತೆ ಎಲ್ಲರಿಗೂ. Market Insight with AJ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಪೋಸ್ಟ್ ಮಾರ್ಕೆಟ್ ವೀಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನಮ್ಮ ಎಕ್ಸಾಕ್ಟ್ ಲೆವೆಲ್ಸಿಂದ ಮಾರ್ಕೆಟ್ ಬಿತ್ತು. ಇವಾಗ ಯಾಕೆ ಬಿತ್ತು ಮಾರ್ಕೆಟು ಅನ್ನೋಕ್ಕಿಂತ, ಲೈಕ್ ನಾಳೆ NIFTY ಎಕ್ಸ್‌ಪೈರಿ ಇದೆ. ಆ ಎಕ್ಸ್‌ಪೈರಿ ದಿನ ಯಾವುದು ಇಂಪಾರ್ಟೆಂಟ್ ಇಂಟ್ರಾಡೇ ಲೆವೆಲ್ಸ್ ಅಂತ ನಾವು ನೋಡ್ಕೊಂಬರೋಣ. ವೀಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಒಂದು ಸ್ಟ್ರಿಕ್ಟ್ ಡಿಸ್ಕ್ಲೇಮರು. ಈ ವಿಡಿಯೋ ಬರೀ ಇನ್ಫಾರ್ಮೇಷನ್ ಪರ್ಪಸ್ಗೆ ಮಾತ್ರ ಮತ್ತು ಎಜುಕೇಷನಲ್ ಪರ್ಪಸ್ಗೆ, ಮತ್ತು ಯಾವುದೇ ರೀತಿ ಫೈನಾನ್ಷಿಯಲ್ ಅಡ್ವೈಸ್ ನಾನು ಕೊಡ್ತಿಲ್ಲ. ಅಟ್ the same time ನಾನು ಸೆಬಿ ರಿಜಿಸ್ಟರ್ಡ್ ರಿಸರ್ಚ್ ಅನಲಿಸ್ಟ್ ಅಲ್ಲ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಇವಾಗ. ಇವಾಗ ಫಸ್ಟ್ ನಾವು ಬ್ರಾಡ್ ಬೇಸ್ಡ್ ಮಾರ್ಕೆಟ್ ಇಂಡೆಕ್ಸ್ ಬಗ್ಗೆ ನಾವು ಮಾತಾಡಂಗಿದ್ರೆ, ಆಲ್ಮೋಸ್ಟ್ ಎಲ್ಲ ಲೈಕ್ NIFTY 50ಯಿಂದ ಹಿಡಿದು ಆಲ್ಮೋಸ್ಟ್ NIFTY micro ಕ್ಯಾಪ್ವರೆಗೂ ಎಲ್ಲ ನೆಗೆಟಿವಲ್ಲೇ ಕ್ಲೋಸ್ ಆಗಿದೆ. ಅಂದರೆ ಒಂದು ಬಂದ್ಬಿಟ್ಟು ಇಯರ್ ಎಂಡ್ಗೆ ಸ್ವಲ್ಪ ಸೆಲ್ ಆಫ್ ಅನ್ನೋದು ಕಾಣ್ತಿದೆ ಎಲ್ಲ ಬ್ರಾಡ್ ಬೇಸ್ ಸೆಕ್ಟರ್ಸಲ್ಲಿ. ಮತ್ತು ಇನ್ನೊಂದು ಸೆಕ್ಟರ್ ವೈಸ್ ಪರ್ಫಾರ್ಮೆನ್ಸ್ ನಾವು ನೋಡಂಗಿದ್ರೆ ಆಲ್ಮೋಸ್ಟ್ FMCG ಫ್ಲಾಟಲ್ಲಿ ಕ್ಲೋಸ್ ಆಯಿತು, PSU bank ಫ್ಲಾಟಲ್ಲಿ ಕ್ಲೋಸ್ ಆಯಿತು, ಮತ್ತು NIFTY media almost ಹತ್ತತ್ರ 0.93% ರ್ಯಾಲಿ ಮಾಡ್ತು ಅಪ್ಸೈಡು. ಅದು ಬಿಟ್ಟರೆ ಬೇರೆ ಎಲ್ಲ ಸೆಕ್ಟರ್ಸು ನೆಗೆಟಿವಲ್ಲೇ ಕ್ಲೋಸ್ ಆಗ್ತಿದೆ. ಸೊ ಇವಾಗ ಟೆಕ್ನಿಕಲ್ ಚಾರ್ಟ್ಸ್ಗೆ ಹೋಗೋಣ. NIFTY 50 ಇವತ್ತಿನ ನಾವು ಲೆವೆಲ್ಸ್ ನಾವು ಮಾತಾಡಂಗಿದ್ರೆ, ನಿನ್ನೆ ಫಸ್ಟು ಲೆವೆಲ್ಸು ನಾವು ಡ್ರಾ ಮಾಡಿದ್ವಿ, ಅದರದ್ದು ರಿವ್ಯೂ ಏನಾಯಿತು ಅಂತ ನಾವು ನೋಡೋಣ. ಎಕ್ಸಾಕ್ಟಾಗಿ ಮಾರ್ಕೆಟು ಗ್ಯಾಪ್ ಅಪ್ ಆಯಿತು, 30 to 40 points gap up ಆಯಿತು. ಎಕ್ಸಾಕ್ಟ್ಲಿ ನಮ್ಮ ಲೆವೆಲಿಂದ ಸೆಲ್ ಆಫ್ ಅನ್ನೋದು ಬಂತು. ಸೆಲ್ ಆಫ್ ಬಂದಮೇಲೆ ತಿರ್ಗಾ ಸಸ್ಟೇನ್ ಆಗೋಕ್ಕೆ ತಿರ್ಗಾ ಮೇಲೋಗೋಕೆ ಟ್ರೈ ಮಾಡ್ತು ಮಾರ್ಕೆಟು. ತಿರ್ಗಾ 26,080 ಲೆವೆಲ್ಸಿಂದ ಹ್ಯೂಜ್ ಸೆಲ್ ಆಫ್ ಅನ್ನೋದು ಕಾಣಿಸ್ತು. ಅಲ್ಲಿಂದ ನೀವು ನೋಡೋಂಗಿದ್ರು ಆಲ್ಮೋಸ್ಟ್ ಹತ್ತತ್ರ 150 160 ಪಾಯಿಂಟ್ಸ್ ಕೆಳಗಡೆ ಬಿತ್ತು ಮಾರ್ಕೆಟು. ಕೊನೆಯಲ್ಲಿ ಲಾಸ್ಟು ಒಂದು ಹಾಫ್ ಆನ್ ಅವರ್ ಟೈಮಲ್ಲಿ ಲೈಕ್ 245 ಇಂದ ಸ್ವಲ್ಪ ಸಸ್ಟೇನ್ ಆಗಿ ಅಲ್ಲೇ ಕ್ಲೋಸ್ ಆಯಿತು ಮಾರ್ಕೆಟು. ಸೊ ಪ್ಲಸ್ ಇನ್ನೊಂದೇನು ಅಂದರೆ, ಅವರ್ಲಿಯಲ್ಲಿ ನಾನು ನಿನ್ನೆ, ಇವಾಗ ಇದು ಲೆವೆಲ್ಸ್ ತೆಗೆದ್ರೆ ನನ್ಗೆ ಗೊತ್ತಾಗುತ್ತೆ. ಅವರ್ಲಿಯಲ್ಲಿ ನಮ್ಮ ನಿನ್ನೆ ನಾನು ಮಾತಾಡಿದೆ, ಇಷ್ಟು ಸೆಲ್ ಆಫ್ ಆಗಿದೆ, ಸ್ವಲ್ಪ ಪುಲ್ ಬ್ಯಾಕ್ ಅನ್ನೋದು ಬರಲೇಬೇಕು ಅಂತ. ಕರೆಕ್ಟಿಗೆ ಎಕ್ಸಾಕ್ಟ್ಲಾಗಿ ಅದೇ ಲೆವೆಲಿಗೆ ಪುಲ್ ಬ್ಯಾಕ್ ಬಂತು, ಅಲ್ಲಿಂದ ರಿವರ್ಸ್ ಹೊಡಿತು ಮಾರ್ಕೆಟು. ಸೊ ಇದು ಒಂಥರ ಲೈಕ್ ಲೈವ್ ಮಾರ್ಕೆಟಲ್ಲಿ ನೋಡೋವಾಗ ಲೈಕ್ ಸೆಲ್ ಆಫ್ ಅನ್ನೋದು ತುಂಬ ಈಸಿಯಾಗಿ ಕಾಣಿಸ್ತಿತ್ತು, ಎಷ್ಟು ಪುಲ್ ಬ್ಯಾಕ್ ಬಂತು ಅಂತ. ಯಾಕಂದರೆ ಸ್ವಲ್ಪ ತುಂಬ ಜನ ಏನು ಅಂದ್ಕೊಂಡಿರ್ತಾರೆ ಅಂದರೆ, ಪುಲ್ ಬ್ಯಾಕ್ ಅನ್ನೋದು ಬಂತು, ಬಟ್ ಫಸ್ಟ್ 1 ಅವರ್ ಕ್ಯಾಂಡಲ್ ಮೇಲಿಗೆ ಹೋಗ್ತಾ ಇದ್ದಂಗೆ ಅವ್ರಿಗೇನು ಅನ್ಸುತ್ತೆ ಲೆವೆಲ್ಸ್ ಮೇಲೆ ಏನಾದ್ರು ಓಕೆ ಅಪ್ಸೈಡ್ ರ್ಯಾಲಿ ತಿರ್ಗಿ ಸ್ಟಾರ್ಟ್ ಆಗುತ್ತೆ ಅಂತ. ಬಟ್ ಇಲ್ಲ, ಅಪ್ಸೈಡ್ ರ್ಯಾಲಿ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಬರೀ ಪುಲ್ ಬ್ಯಾಕ್ ಥರನೇ ನಾವು ಮಾತಾಡಿದ್ವಿ. ನಿನ್ನೆ ವ್ಯೂ ಅಲ್ಲಿ ಕೂಡ ನಾವು ಮಾತಾಡಿದ್ವಿ. ನಾವೇನು ಮಾತಾಡಿದ್ವಿ ಅಂದರೆ, ಇನ್ನೂ ಬೇರಿಶ್ ಆಗೇ ಇದ್ದೀವಿ ಇಂಡೆಕ್ಸ್ ಮೇಲೆ ಅಂತ ನಾವು ಮಾತಾಡಿದ್ವಿ. ಯಾಕಂದರೆ ನನಗೆ ಯಾವಾಗವರೆಗೂ ನಾನು ಬೇರಿಶ್ ಆಗಿದ್ದೀನಿ ಇಂಡೆಕ್ಸ್ವರೆಗೂ ಅಂದರೆ, ಈ ಝೋನ್ ಕವರ್ ಆಗೋವರೆಗೂ. ಈ ಝೋನ್ ಕವರ್ ಆಗಿ ಇಲ್ಲಿ ಬಂದು ಈ ಝೋನಲ್ಲೆಲ್ಲನ ಫ್ಲಿಪ್ ಆಗಿ ರಿವರ್ಸಲ್ ತೊಗೊಂಡ್ರೆ ಆವಾಗ ನನಗೆ ಇಂಟ್ರೆಸ್ಟ್ ಆಗಿದೆ ಲಾಂಗ್ಸ್ ತೊಗೊಳಕ್ಕೆ ಇಂಡೆಕ್ಸಲ್ಲಿ. ಇದು ಅದೇ ಥರ like buy and sell recommendation ಅಲ್ಲ, ಬಟ್ ನನ್ನ ವ್ಯೂ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಸೊ 15 ಮಿನಿಟ್ಸಲ್ಲಿ ಕ್ವಿಕ್ಕಾಗಿ ನಾವು ಇಂಟರ್ಡೇ ಲೆವೆಲ್ಸನ್ನು ಡ್ರಾ ಮಾಡೋಣ. ಸೊ ಫಸ್ಟ್ ಬಂದುಬಿಟ್ಟು ಈ ಝೋನ್ ತುಂಬ ಇಂಪಾರ್ಟೆಂಟಾಗಿ ಆ್ಯಕ್ಟ್ ಮಾಡುತ್ತೆ. ಲೈಕ್ 26,050 ಇಂದ 2690ವರೆಗೂ ಆ ಝೋನ್ ತುಂಬ ಇಂಪಾರ್ಟೆಂಟಾಗಿ ಆ್ಯಕ್ಟ್ ಮಾಡುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸ್ವಲ್ಪ ಒಂದು ಮೈನರ್ ಝೋನ್ ಒಂದಿದೆ. ಈ ಝೋನ್ ಬಂದ್ಬಿಟ್ಟು 2609 ಬರು 5 ಪಾಯಿಂಟ್ಸ್ ಅಷ್ಟೇ, 10ವರೆಗೂ 15ವರೆಗೂ. ಸೊ ನೆಕ್ಸ್ಟ್ ಝೋನ್ ಬಂದ್ಬಿಟ್ಟು ಹೈಯರ್ ಲೆವೆಲ್ಸಿಗೆ ನಾವು ಹೋಗಂಗಿದ್ರೆ 15 ಮಿನಿಟ್ಸಲ್ಲಿ 26,140ಯಿಂದ 166 ಒಂದು ಝೋನ್ ಇದೆ. ಸೊ ಅದು ಆದಮೇಲೆ ಬ್ರೇಕ್ ಆದಮೇಲೆ ಲಾಸ್ಟ್ ವೀಕ್ ಹೈ ಮಾಡ್ತಲ್ವ, ಅಲ್ಲಿಂದ ಸೆಲ್ ಆಫ್ ಬಂತು 26,220ಯಿಂದ 240 ರೇಂಜು. ಸೊ ಅದು ಇದು ಮೂರು ಲೈಕ್ ರೆಸಿಸ್ಟೆನ್ಸ್ ಆಗಿ ನಿಲ್ಲುತ್ತೆ. ಅದಾದಮೇಲೆ ಸಪೋರ್ಟ್ ಥರ ನಾವು ನೋಡಿದ್ರೆ ಇವತ್ತಿನ ಲೋ ಕೆಳಗಡೆ ಒಂದು ಸಪೋರ್ಟ್ ಇದೆ, ಹಳೆ support, like 25,900 to 920 range. So 920 range. ಅದಾದಮೇಲೆ ನೆಕ್ಸ್ಟು ಅಲ್ಲಿಂದ ಏನಾರ ಬಿದ್ದರೆ ಗ್ಯಾಪ್ ಫಿಲ್ಲಿಂಗ್ ಏರಿಯಾ ಕವರ್ ಆಗಿ 25,780ಯಿಂದ 800 ಝೋನಿಗೆ ಬಂದು ಕೂರುತ್ತೆ ಮಾರ್ಕೆಟು. ಅದು ಏನಾರ ಬ್ರೇಕ್ ಆದರೆ ಡೌನ್ ಸೈಡು ನೆಕ್ಸ್ಟ್ ಮಾರ್ಕೆಟು ಬಂದರೆ 26,000 25,000, sorry, 25,700 to 727 range. So ಇಷ್ಟು ನಾನು ಸಪೋರ್ಟು ಕೆಳಗಡೆ ಇದು ಮೂರು support, support 1, support 2, support 3 ಮತ್ತು resistance 1, resistance 2, resistance 3. ಇದು ಒಂದು ಮೈನರ್ ಆಗಿದೆ. ಮೈಟ್ ಬಿ ಇಲ್ಲಿಂದ ತೊಗೊಂಡು ನಾಳೆ ನಾನ್ ವ್ಯೂ ಏನು ಎಕ್ಸ್ಪೆಕ್ಟೇಷನ್ ಅಂದರೆ ಇವತ್ತೇನು ಸೆಲ್ ಆಫ್ ಆಗಿದೆ ಮಾರ್ಕೆಟ್ಸು, ಲೈಕ್ ಇವತ್ತೇನು ಡೈರೆಕ್ಷನಲ್ ಮೂವ್ ಕಾಣಿದೆ, ನಾಳೆ NIFTY ಮೈಟ್ ಬಿ ನಾಳೆ ಮಧ್ಯಾಹ್ನ ಒಂದು 2 ಓ ಕ್ಲಾಕ್ವರೆಗೂ ಸ್ವಲ್ಪ ಸೈಡ್ ವೇಸೇ ತೊಗೊಂಡೋಗಿ ಮಾರ್ಕೆಟು ಅದಾದಮೇಲೆ ಬೀಳಿಸ್ಬೋದು ಕೆಳಗಡೆ ಅಂತ ಇದೆ ವ್ಯೂ. ಯಾಕಂದರೆ ನಾನು ಇವಾಗವರೆಗೂ ನಾನು ಹೇಳ್ದೆ ಅಲ್ಲ ನಿಮ್ಗೆ ಆವಾಗಲೇ 25,800 ಇಲ್ಲ 750 ಬರೋವರೆಗೂ ಇಂಡೆಕ್ಸು ಅಲ್ಲೊಂದು ರಿವರ್ಸಲ್ ಪಾಯಿಂಟ್ ನಾನು ಹುಡುಕ್ತೀನಿ ಹೊತ್ತು ಇಲ್ಲಿ ಎಲ್ಲಿ ನಾನು ಹುಡುಕೋಕ್ಕಾಗಲ್ಲ. ಯಾಕಂದರೆ ಒಂದು ಬಂದ್ಬಿಟ್ಟು ತುಂಬ ಕ್ಲಿಯರ್ ಆಗಿದೆ, ಅವರ್ಲಿಯಲ್ಲಿ ನಮಗೆ ಬೇರಿಶ್ ಆಗಿ ಸೆಂಟಿಮೆಂಟ್ ಇದೆ. ಆ್ಯಂಡ್ ಈವನ್ ಡೈಲಿಯಲ್ಲಿ ನೀವು ನೋಡೋಂಗಿದ್ರೆ ಆಲ್ಮೋಸ್ಟ್ ಇವತ್ತಿನ ನೀವು ಕ್ಯಾಂಡಲ್ ನೀವು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಕ್ಯಾಂಡಲ್ ಇವತ್ತು ಅಬ್ಸರ್ವ್ ಮಾಡಿದ್ರೆ 20 EMAನ ಬ್ರೇಕ್ ಆಗಿ ಒಳ್ಳೆ ವಾಲ್ಯೂಮ್ಸಿಂದ ಕ್ಲೋಸ್ ಆಗಿದೆ. ಸೊ ಒಳ್ಳೆ ವಾಲ್ಯೂಮ್ಸಿಂದ ಕ್ಲೋಸ್ ಆಗಿದೆ ಅಂದರೆ ಸೆಲ್ ಆಫ್ ಅನ್ನೋದು ಸ್ವಲ್ಪ ಸ್ಟ್ರಾಂಗ್ ಆಗೇ ಇದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಇವತ್ತಿನ ನೀವು ನೋಡೋದ್ರಿಂದ 4 ಸೆಲ್ ಆಫ್ ಕ್ಯಾಂಡಲ್ಸ್ ಆಯಿತು ಮೇಲಿಂದ, ಅದೇ 26,200 220 ಝೋನಿಂದ ಸೆಲ್ ಆಫ್ ಆಗಿ ಆಲ್ಮೋಸ್ಟ್ 4 ಕ್ಯಾಂಡಲ್ ಆಯಿತು. ನಾಳೆ ನೋಡಬೇಕಾಗುತ್ತೆ. ಯೂಶಲಾಗಿ ಇಷ್ಟು 4 ಕ್ಯಾಂಡಲ್ ಆದರೆ ಒಂದು ಗ್ರೀನ್ ಕ್ಯಾಂಡಲ್ ಇಲ್ಲ doji candle kind of thing ಕೊಡ್ಬೋದು. ಬಟ್ ಅದಾದಮೇಲೆ ಬಟ್ ನನ್ನ ವ್ಯೂ ಇರೋದು ಇದು ಈ ಅಪ್ಪರ್ ಲೈಕ್ ಕ್ಯಾಂಡಲ್ ಏನಿದೆ, ಈ ಒಂದು ಮದರ್ ಕ್ಯಾಂಡಲ್ ಏನಿದೆ ಅದರದ್ದು ಡೌನ್ವರ್ಡ್ ಮೂವ್ ತಿರ್ಗಾ ಎಳಿಬೋದು. ಲೈಕ್ 25,850 ಸ್ಟಿಲ್ ಒಂದು ಮ್ಯಾಗ್ನೆಟರ ಅಟ್ರಾಕ್ಷನ್ ಪುಲ್ಲಿಂಗ್ ಏರಿಯಾ ಇರುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು BankNIFTY ಚಾರ್ಟ್. ನಾವು BankNIFTY ಚಾರ್ಟ್ ನಾವು ನೋಡೋಂಗಿದ್ರೆ ಇವತ್ತು ಅಬ್ಸರ್ವ್ ಮಾಡೋಣ 5 ಮಿನಿಟ್ಸಲ್ಲಿ. ಲೈಕ್ ನಿನ್ನೆ ನಾವು ಲೆವೆಲ್ಸ್ ಡ್ರಾ ಮಾಡಿದ್ಮೇಲೆ ಏನಾಯಿತು ಅಂತ ಇವತ್ತು ನೀವು ನೋಡೋಂಗಿದ್ರೆ ಆಲ್ಮೋಸ್ಟ್ ಅಪ್ಪರ್ ಸೈಡ್ ಲೆವೆಲ್ಲು ನಮ್ಮದು ಟೆಸ್ಟ್ ಆಗಿಲ್ಲ.
ಸುಮ್ಮನೆ ಅಲ್ಲಿಂದ ಒಂದು ಸೆಲ್ ಆಫ್ ಸಿಕ್ತು. ಅದಾದಮೇಲೆ ಸ್ವಲ್ಪ ಹೋಲ್ಡ್ ಆಯಿತು ನಮ್ಮ ಲೆವೆಲ್ಸಲ್ಲೇ, ತಿರುಗಿ ಬ್ರೇಕ್ಔಟ್ ಕೊಡ್ತು. ಬ್ರೇಕ್ಔಟ್ ಕೊಟ್ಟು ತಿರ್ಗಿ ಕೆಳಗಡೆ ಬಿತ್ತು, ತಿರ್ಗಿ ಎಕ್ಸಾಕ್ಟ್ಲಿ ನಮ್ಮ ಲೆವೆಲ್ಸಿಂದ ಉಲ್ಟಾ ತೊಗೊಂಡು 58,927ರಲ್ಲಿ ಕ್ಲೋಸ್ ಆಯಿತು. ಸೊ ಇವತ್ತು ಲೆವೆಲ್ಸ್ ನಾವು ತೆಗೆದರೆ ನಿನ್ನೆ ಕೂಡ ಆಲ್ಮೋಸ್ಟ್ ಅವರ್ಲಿಯಲ್ಲಿ ನಾವು ಮಾತಾಡಿದ್ವಿ. ಏನು ಮಾತಾಡಿದ್ವಿ? ಇಷ್ಟು ಸೆಲ್ ಆಫ್ ಆಗಿದೆ, ಮಾರ್ಕೆಟ್ ಸ್ವಲ್ಪ ಪುಲ್ ಬ್ಯಾಕ್ ಕೊಡಬೇಕು ಈ ರೇಂಜ್ಗೆ, ತಿರ್ಗಾ ಅಲ್ಲಿಂದ ಬೀಳುತ್ತೆ ಮಾರ್ಕೆಟ್ ಅಂತ. ಸೊ ಇದು ನಾವು ನೋಡಬೇಕಂದ್ರೆ ಆಲ್ಮೋಸ್ಟ್ ಬ್ಯಾಂಕ್ ನಿಫ್ಟಿಯಲ್ಲಿ ಸ್ವಲ್ಪ ಇಲ್ಲಿಂದ ಅಕಸ್ಮಾತ್ ಏನಾರು ಸ್ಟ್ರಕ್ಚರ್ ಶಿಫ್ಟ್ ಏನಾರು ಆಗುತ್ತಾ ಅಂತ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ಅವರ್ಲಿಯಲ್ಲಿ ಕ್ಲೋಸ್ ಆಗಿ ನಾಳೆ. ಸೊ ಮತ್ತು ಇನ್ನೊಂದು ಡೈಲಿಯಲ್ಲಿ ನಾವು ನೋಡಿದ್ರೆ ಡೈಲಿಯಲ್ಲಿ BankNifty ಕೂಡ ಆಲ್ಮೋಸ್ಟು ಇವತ್ತು 20 MAನ ಕ್ರಾಸ್ ಆಗಿ ಕೆಳಗಡೆನೆ ಕ್ಲೋಸಿಂಗ್ ಕೊಟ್ಟಿದೆ ಸೆಕೆಂಡ್ ಕನ್ಸಿಕ್ಯೂಟಿವ್ ಡೇ. ಯಾಕಂದರೆ ನೆಕ್ ವೀಕ್ಲಿ ವೀಡಿಯೋಲ್ಲಿ ನಾವು ಮಾತಾಡಿದ್ವಿ, ಲೈಕ್ ಡೈಲಿಯಲ್ಲಿ ಆಲ್ರೆಡಿ NIFTY ಇನ್ನು ಬ್ರೇಕ್ ಆಗಿಲ್ಲ 20 MA, but BankNifty break ಆಯಿತು ಅಂತ. ಬಟ್ ಇಲ್ಲಿ ಸ್ಟ್ರಕ್ಚರ್ ನಾವು ಮಾತಾಡಿದ್ವಿ, ನಿಮಗೆ ರಿಮೈಂಡ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಇದೇನು ಹೇಳಿದೆ? Lower high lower low, lower high lower low, lower high lower low, lower high ಆದಮೇಲೆ ಇಲ್ಲೆಲ್ಲೋ ಲೋವರ್ ಲೋ ಬರುತ್ತೆ ಅಂತ ಹೇಳಿದೆ. ಇದನ್ನು ಬ್ರೇಕ್ ಮಾಡಬೇಕು ಅಂತ. ಮೈಟ್ ಬಿ ನನ್ನ ವ್ಯೂ ಪ್ರಕಾರ BankNifty 58,700 break ಆಗೋ ಚಾನ್ಸಸ್ ತುಂಬ ಕಾಣಿಸ್ತದೆ. ಯಾಕಂದರೆ ಸ್ಟ್ರಕ್ಚರ್ ಅಷ್ಟು ಶಿಫ್ಟ್ ಆಗಿ ಸ್ಲೋ ಆಗಿ ಹೋಗ್ತಿದೆ ಮಾರ್ಕೆಟ್ ಡೌನ್ವರ್ಡು. ಸೊ ನೋಡಬೇಕಾಗುತ್ತೆ ಏನಾಗುತ್ತೆ ಮಾರ್ಕೆಟ್ಸಲ್ಲಿ ಅಂತ. ಪ್ಲಸ್ ನಾಳೆ NIFTY ಎಕ್ಸ್ಪೈರೀಸ್ ಇದೆ. ಸೊ ಅದಕ್ಕೋಸ್ಕರ ಲೈಕ್ ಬ್ಯಾಂಕ್ ನಿಫ್ಟಿನೂ ಜಸ್ಟ್ ಲೆವೆಲ್ಸ್ ನೋಡ್ಕೊಳ್ಳೋಣ ನಾಳೆ ಇಂಟ್ರಾಡೇ ಲೆವೆಲ್ಸ್ ಯಾವುದು ಅಂತ. ಒಂದು ಬಂದ್ಬಿಟ್ಟು ಈ levels, means in the sense like ಈ upper side level 59,000 and like 50ಯಿಂದ 59,146ವರೆಗೂ ಆ ರೇಂಜು 100 ಪಾಯಿಂಟ್ಸ್ ತುಂಬ ಇಂಪಾರ್ಟೆಂಟ್ ಆ್ಯಕ್ಟ್ ಮಾಡುತ್ತೆ. ಅದಾದಮೇಲೆ ಅಪ್ಪರ್ ರೇಂಜು ತೊಗೊಂಡ್ರೆ ಇದಲ್ಲ, ಸೊ ಈ ರೇಂಜ್ ಬಂದ್ಬಿಟ್ಟು 59,320ಯಿಂದ 340 ರೇಂಜು, ಅದು ಕೂಡ ಇಂಪಾರ್ಟೆಂಟ್ ಆಗಿ ಆ್ಯಕ್ಟ್ ಮಾಡುತ್ತೆ ಲೈಕ್ ರೆಸಿಸ್ಟೆನ್ಸ್ ಥರ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಝೋನ್ ನಾವು ನೋಡ್ಬೋದು 59,500 ಅಂದರೆ 450 to 470 range. So next lower side ನಾವು ನೋಡೋಂಗಿದ್ರೆ ಆಲ್ಮೋಸ್ಟ್ ಇವತ್ತಿನ ಲೋ ಕೆಳಗಡೆ ಒಂದು ಸಪೋರ್ಟ್ ಅಂತ ಕಾಣಿಸಿದೆ 58,700 to 750 range. So ಅದನ್ನೇ ಏನಾರ ಬ್ರೇಕ್ ಆದರೆ ಒಂದು ಲೋವರ್ ಆಗಿ ಒಂದು ಸ್ಮಾಲ್ ಝೋನ್ ಅನ್ನೋದು ಕಾಣಿಸ್ತಿದೆ ಲೈಕ್ 58,650 ಹತ್ರ. ಅದು ಅಕಸ್ಮಾತ್ ಏನಾರ ಬ್ರೇಕ್ ಆದರೆ ನೆಕ್ಸ್ಟ್ ಲೆವೆಲ್ ಬಂದ್ಬಿಟ್ಟು ಈ ಲೆವೆಲ್ ಅನ್ನೋದು ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಈ ಲೆವೆಲಲ್ಲಿ ಏನಾಗುತ್ತೆ ಮಾರ್ಕೆಟ್ ಅಂದರೆ ಆಲ್ಮೋಸ್ಟ್ ಇದು ಒಂದು 100 point zone. So 58,200 to 300 zone. So ಇದು ಇವತ್ತಿನ ಲೈಕ್ ಲೋವರ್ ಸಪೋರ್ಟ್ ಝೋನ್ಸು ಮತ್ತು ಹೈಯರ್ ಝೋನ್ಸು. ಸೊ ನಾಳೆ ನಾವು ನೋಡೋಣ ಯಾವ ಥರ ಮಾರ್ಕೆಟ್ ರಿಯಾಕ್ಟ್ ಆಗುತ್ತೆ ಅಂತ. ಸೊ ನಿಮಗೆ ನೆಕ್ಸ್ಟ್ ವೀಡಿಯೋ ಬಂದ್ಬಿಟ್ಟು ನಾನು ನಿಮಗೆ ಪೋಸ್ಟ್ ಮಾಡೋದು ಬಂದ್ಬಿಟ್ಟು ವೆಡ್ನೆಸ್ಡೇ ಸಂಜೆ ಆಗುತ್ತೆ. ಸೊ ವೆಡ್ನೆಸ್ಡೇ ಸಂಜೆ, ಥರ್ಸ್ಡೇ ಸೆನ್ಸೆಕ್ಸ್ ಎಕ್ಸ್ಪೈರಿ ದಿನ, ಆವತ್ತು ದಿನ ನಾವು ಮಾತಾಡೋಣ. ಈ ವಿಡಿಯೋ ನಿಮ್ಗೆ ಏನಾದ್ರು ಯೂಸ್ಫುಲ್ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇದೇ ಥರ ಕಂಟೆಂಟ್ ಅನ್ನೋದು ಬರ್ತಾ ಇರುತ್ತೆ. ಅಟ್ the same time ನಾನೊಂದು ಸ್ಟ್ರಾಟಜಿ ವಿಡಿಯೋ ಅಂತ ನಾನು ಹೇಳಿದೆ. ಆ ಸ್ಟ್ರಾಟಜಿ ವಿಡಿಯೋ ನಿಮಗೆ ಆಲ್ಮೋಸ್ಟ್ ನಿಮಗೆ ಶನಿವಾರ ಇಲ್ಲಾಂದರೆ ಭಾನುವಾರ ಸಿಗುತ್ತೆ. Thank you.